ಸರ್ ನಮಸ್ತೆ ಸರ್ ಸರ್ ನಮಸ್ತೆ ನಮ್ಮ ಹೆಸರು ಎಂ ರೆಡ್ಡಿ ಅಂತ ನಮ್ಮದು ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಶಂಕರಬಂಡ ಗ್ರಾಮ ಒಂದು ವಿಷಯ ಭಾಳ ನೋವು ಪಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ ಇವತ್ತಿದು ವೀಡಿಯೋದಾಗ ಭಾಗವಹಿಸ್ತಾ ಇದ್ದೀನಿ ನಂದೆಲ್ಲ ವೀಡಿಯೋ ಚಾನ ಯೂಟ್ಯೂಬ್ ಚಾನಲ್ ನಮ್ಮ ಸ್ನೇಹಿತರದು ಒಂದು ಭಾಳ ನೋವಿನಿಂದ ಹೇಳೋ ವಿಷಯ ಇದು ಎಲ್ಲ ರೈತರು ಗಮನದಲ್ಲಿಟ್ಕೊಳ್ರಿ ದಯಮಾಡಿ ಇದನ್ನು ಎಲ್ಲರಿಗೂ ತಲುಪ್ಸಂಗೆ ಮಾಡಿರಿ ಆದಮೇಲೆ ಇನ್ನ ಒಂದು ಬಾಳ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಪಾದ ನಮಸ್ಕಾರ ಮಾಡಿ ಹೇಳ್ತೀನಿ ಈ ಕೆಲಸ ಮಾತ್ರ ಯಾರು ಮಾಡಬಾರ್ರಿ ಆ ಆಗೋ ತೊಂದ್ರೆ ಏನು ಏನ್ ಕತೆ ಹೇಳ್ತೀನಿ ಈ ಬಳ ಇದು ಈ ತೊಂದರೆ ಬಂದು ಬಳ್ಳಾರಿ ಸುತ್ತಮುತ್ತಾನೆ ಜಾಸ್ತಿ ಆಗ್ತಾ ಇದೆ ಆ ಯಾಕಾಗಿ ಆಗ್ತಾ ಇದೆ ಅಂದ್ರೆ ಇಲ್ಲಿ ಮೇಜ್ ಜಾಸ್ತಿ ಬೆಳಿತಾ ಇದಾರೆ ಸರಿ ಆ ಮೇಜ್ ಮೇಲೆ ಏನ್ ಮಾಡ್ತಾ ಇದಾರೆ ಎರಡನೇ ಬೆಳೆ ಹಾಕೋ ತೊಂದರೆಯಿಂದ ಆಗಿ ಎರಡನೇ ಬೆಳೆ ಹಾಕೋ ತೊಂದರೆಯಿಂದ ಏನ್ ಮಾಡ್ತಾ ಇದಾರೆ ಎಲ್ಲರೂ ಸೊಪ್ಪೇನ ಕಟ್ ಮಾಡಿ ಕೂಡ ಹಾಕ್ತಾರಲ್ಲ ಕೂಡ ಹಾಕಿದ ಮೇಲೆ ಒಂದು ಬಹಳ ಅಂದ್ರೆ ಇದೊಂಥರ ನನ್ಗೆ ಹೇಳಕ್ಕೆ ಬಹಳ ನೋವಾಗ್ತಾ ಇದೆ ಮನ್ಸು ಆ ವಿಷಯ ಏನಂದ್ರೆ ನೀವೇ ಕಣ್ಣಾರೆ ನೋಡಿದ್ವಿ ಸಪ್ಪೆ ಯಾವ ತರ ಸುಡ್ತಾ ಇದಾರೆ ಸಪ್ಪೆ ಆದ್ರೆ ನಾನು ರೈತರನ್ನ ತಪ್ಪಾಗಿ ಅನ್ಕೊಳ್ಳಲ್ಲ ಅವ್ರ ಆಸೆ ಏನಂದ್ರೆ ಇಲ್ಲಿ ನಾಲ್ಕು ಸಾಲು ವೇಸ್ಟ್ ಆಗುತ್ತೆ ಈ ನಾಲ್ಕು ಸಾಲಿನಲ್ಲಿ ಬೆಳೆ ಜಾಸ್ತಿ ಬರ್ತದೆ ಅಂತೇಳಿ ಈ ತರ ಮಾಡ್ತಾ ಇದಾರೆ ಒಂದು ಹೇಳ್ತೀನಿ ಇವತ್ತು ಒಂದು ಇಷ್ಟ ಇಷ್ಟ ಇಷ್ಟಪಡ್ತಾ ಇದ್ದೀನಿ ಒಂದ್ ಎಕರೆಗೆ ಹತ್ತು ಒಂದು ಹತ್ತು ಸೆಂಟ್ಸ್ನಾಗ ಹತ್ತರ ಲಿಂಚ ಹನ್ನೆರಡು ಸೆಂಟ್ಸ್ನಾಗ ಸೊಪ್ಪೆ ಇರ್ಬೋದು ಅಂದ್ರೆ ಹತ್ತು ಎಕ್ರೆಗೆ ಒಂದ್ ಎಕರೆ ಕಡಿಮೆ ಆಗ್ಬೋದು ಆದ್ರೆ ಆಗಲಿ ಎರಡೇ ಎರಡನೇ ಬೆಳೆಗೆ ಬಿತ್ತಕ್ಕೆ ಒಂದ್ ಎಕರೆ ವ್ಯಾಲ್ಯೂ ಹೇಳ್ತೀನಿ ನೋಡ್ರಿ ಈಗ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಈ ಸೊಪ್ಪೆ ಸುಡೋದ್ರಿಂದ ನಮ್ಗೆ ಏನ್ ಬರ್ತದೆ ಈ ಸೊಪ್ಪೆ ಸುಟ್ಟು ಜಾಗದಾಗ ಬೆಳೆನೂ ಕಡಿಮೆ ಬರ್ತದೆ ಆ ಯಾಕಂದ್ರೆ ಈಗ ಅಲ್ಲಿ ಇರೋ ಲವಣಾಂಶ ಪೋಷಕಾಂಶ ಅಂದ್ರೆ ಮಿತ್ರ ಕೀಟ ಇರ್ತಾವಲ್ಲ ಮಿತ್ರ ಕೀಟ ಎಲ್ಲ ಹಂಗಾಗಿ ಅದ್ರಾಗಲ್ದೆ ಪಕ್ಕದಾಗಿರೋ ಮಿತ್ರ ಎರಡ್ ಮೂರ್ ಸಾಲಿಗೆ ಅದ್ರ ಎಫೆಕ್ಟ್ ಹೊಡಿತಾರೆ ನಾವು ಬೆಳೆ ಬೆಳೆ ಮಿತ್ರ ಕೀಟನೂ ಅಷ್ಟೇ ಅವಶ್ಯಕತೆ ಇದೆ ಹಂಗಾಗಿ ನೀವು ದಯಮಾಡಿ ಒಂದು ಕೇಳ್ತೀನಿ ಸೊಪ್ಪೆ ಸುಳ್ಬಾಡ್ರಿ ಈ ಒಂದ್ ಸಾಲ್ ಸೊಪ್ಪೆಯಿಂದ ನಾವ್ ಇನ್ನ ಬೇರೆ ಏನ್ ಮಾಡ್ಬೋದಂದ್ರೆ ಇದನ್ನ ನಾವ್ ಏನು ಮಾಡ್ದೇನೆ ಹಿಂಗೆ ಒಂದ್ ಸೈಡ್ ಬಿಟ್ಟು ಬೇರೆ ಸಾಲುಗಳೆಲ್ಲ ಬಿತ್ಕೊಂಡು ಇದು ಹಂಗೆ ಇರಲಿ ಅಂತ ಹೇಳಿಬಿಟ್ರು ಸಮ್ಮರ್ನಾಗ ಅಂದ್ರೆ ನಮಗೆ ಆರು ತಿಂಗಳು ವ್ಯವಸಾಯನೇ ಇರಲ್ಲ ನಮ್ಮ ಬಳ್ಳಾರಿ ಭಾಗದಲ್ಲಿ ಅಪ್ ಟು ಫೆಬ್ರವರಿಯಿಂದ ಹಿಡಿದು ಆಗಸ್ಟ್ ವರೆಗೂ ಯಾವುದೇ ವ್ಯವಸಾಯ ಇರಲ್ಲ ಆ ಫೆಬ್ರವರಿಯಿಂದ ಒಂದು ತಿಂಗಳು ಎರಡು ತಿಂಗಳು ದನ ಹೊರಗೆ ಬಿಡ್ತಾರೆ ಅವು ಬಂದು ತಿಂದು ಇಲ್ಲೇ ಎಂಡೆ ಗೊಬ್ಬರನ ಕೊಟ್ಟೋಗ್ತವು ನಾವು ಯಾವುದೇ ದುಡ್ಡು ಖರ್ಚಿಲ್ಲದಂಗೆ ಒಂದು ಒಂದು ಟನ್ ಕೊಟ್ಟಿಗೆ ಗೊಬ್ಬರ ಬೇಕಂದ್ರೆ ನಮಗೆ ನಾಲ್ಕೂವರೆ ಸಾವಿರ ಬೇಕು ನಮ್ಮ ಬಳ್ಳಾರಿ ಭಾಗದಲ್ಲಿ ಯಾವ್ದೇ ರೂಪಾಯಿ ಖರ್ಚಿಲ್ದಂಗೆ ಇಲ್ಲಿ ಬೆಳೆದ್ರೆ ನೀವು ಒಂದ್ ಅರ್ಧ ಕ್ವಿಂಟಲ್ ಮೆಕ್ಕೆಜೋಳ ಬೆಳಿಬೋದು ಅಂದ್ರೆ ಅದ್ರ ವ್ಯಾಲ್ಯೂ ಸಾವಿರ ರೂಪಾಯಿ ಆಗ್ತದೆ ಒಂದು ಟನ್ ಕೊಟ್ಟಿಗೆ ಗೊಬ್ಬರ ಇವತ್ತು ನಾಲ್ಕೂವರೆ ಸಾವಿರ ಇದೆ ಬಳ್ಳಾರಿಯಲ್ಲಿ ಹಂಗಾಗಿ ನೀವು ಯಾರು ಈ ಸೊಪ್ಪೆನ ಸುಡಬಾಡ್ರಿ ಆದ್ಮೇಲೆ ಇನ್ನೊಂದು ಎಷ್ಟು ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಒಂದು ಟಾಪಿಕ್ ಆದ್ರಿಗಿನ್ನ ಎಂಡೆ ಗೊಬ್ಬರ ಓಕೆ ದನಗಳು ಬಂದು ಎಂಡೆ ಆಗ್ತಾವ ಅದೊಂದು ಗೊಬ್ಬರ ಆಗ್ತದೆ ಈ ಸೊಪ್ಪೆ ಇರ್ತದಲ್ಲ ಆ ಭಾಗದಲ್ಲಿ ಅದೇ ತ್ಯಾಜ್ಯವಾಗಿ ಅದೇ ಗೊಬ್ಬರ ಆಗಿ ಪರಿವರ್ತನೆ ಆಗ್ತದೆ ಮಾಡ್ ನೀವ್ ಏನು ಮಾಡದೇ ಇದ್ರು ಇಲ್ಲ ನಿಮ್ಗೆ ಇನ್ನ ಪೇಷನ್ಸ್ ಇದೆ ನಾನು ಇನ್ನೂ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ನಮ್ಗೆ ಸಾಲ್ಟೇಜ್ ಇದೆ ಇನ್ನೂ ಸ್ವಲ್ಪ ಬೆಳೆಸ್ಕೋಬೇಕು ಅಂದ್ರೆಗಿನ ನೀವೇನು ಮಾಡ್ರಿ ಈ ಸೊಪ್ಪೆ ಈ ಸೀಸನ್ ಆದ್ಮೇಲೆ ಇದ್ರ ಮೇಲೆ ಸೂಪರ್ ಫಾಸ್ಪೇಟ್ ಹಾಕ್ತೀವಿ ಸಿಂಗಲ್ ಸೂಪರ್ ಫಾಸ್ಫೇಟ್ ಸಿಂಗಲ್ ಸೂಪರ್ ಫಾಸ್ಪೇಟು ಆದ್ಮೇಲೆ ಈಗೀಗ ನಾನು ಹೆಸರು ಕೇಳಿದೀನಿ ಹೆಸರು ನೆನಪು ಬರ್ತಾ ಇಲ್ಲ ಇಫ್ಕೋದವ್ರದು ಒಂದು ಸ್ಪ್ರೇ ಬಂದಿದೆ ಈಗ ನೂರ ಎಂಬತ್ ರೂಪಾಯಿ ಒಂದ್ ಲೀಟರ್ ಅದನ್ನ ನೀವು ಸಮ್ಮಾರ್ನಾಗ ಒಂದ್ಸರಿ ಫ್ರೇ ಸ್ಪ್ರೇ ಮಾಡಿದ್ರಿಗಿನ ಅದೇ ಕೊಳ್ತೋಗ್ತದೆ ನೂರ ಎಂಬತ್ ರೂಪಾಯಿ ಲೀಟ್ರ್ ಎರಡು ಎಕರೆ ಬರ್ತದ ಒಂದು ಲೀಟರ್ ಆ ಎಂಟ್ರ ಮೋಸ್ಟ್ಲಿ ಐದು ಏನ್ ಬರ್ತದೆ ಅದು ಎರಡು ಎಕರೆ ಒಲಕ್ ಸರಿಯಾಗ್ತದೆ ಹಂಗಾಗಿ ದಯಮಾಡಿ ಕೇಳ್ಕೊಂತ ಇದೀನಿ ಇದು ಬಹಳ ನೋವು ಪಡೋ ವಿಷಯ ನಮಗ್ ದುಃಖ ಆಗ್ತಾ ಇದೆ ಆದ್ರೆ ಏನ್ ಮಾಡಕ್ಕೂ ಆಗ್ತಾ ಇಲ್ಲ ಕಲ್ಸಿರ ಸಾಕು ಒಳ್ಳೆ ಗೊಬ್ಬರನ ಆಗ ಒಳ್ಳೆ ಗೊಬ್ಬರನೂ ಆಗ್ತತೆ ಇದು ಮಣ್ಣ ಕಳ್ಸಬೇಕು ಒಳ್ಳೆ ಗೊಬ್ಬರನ ಆಗ್ತತೆ ಇನ್ನೊಂದ್ ಏನಂದ್ರೆ ನಮ್ಮ ಹೈನುಗಾರಿಕೆ ಅನ್ನೋದು ನಮ್ ಬಳ್ಳಾರಿ ಸುತ್ತಮುತ್ತ ನಮಗೆ ಇವಾಗ ಸದ್ಯಕ್ಕೆ ನಮ್ ಪರಿಸ್ಥಿತಿ ಒಂದ ಐತೆ ನಮ್ಗೆ ಆರ್ ಲಿಂಚೆ ಎಂಟು ತಿಂಗಳು ಅದು ಕೊಡ್ತದೆ ಅವಾಗ ನನಗೆ ಹಾಲ್ ಕೊಂಡ್ಕೊಳಲ್ಲ ಇನ್ನ ಆ ಕಡೆ ನಾಲ್ಕ್ ತಿಂಗಳು ಮಾತ್ರ ಹಾಲ್ ಕೊಂಡ್ಕೊಂತೀನಿ ಆ ನಾಲ್ಕ್ ತಿಂಗಳ ಹಾಲ್ ಕೊಂಡ್ಕೊಂಡವಾಗ ನನ್ ಬಾಯ ಎಲ್ಲ ಹೊಡಿತದೆ ಎಲ್ಲಾ ಪ್ಯಾಕೆಟ್ ಹಾಲು ವ್ಯವಸ್ಥೆ ನಾನ್ ರೈತ ಆಗಿ ನನಗೆ ಹಾಲ್ ಇಲ್ಲ ಅನ್ನೋದು ಹೇಳಕ್ಕೆ ದುಃಖವಾದ ವಿಷಯ ಇದು ನಮಗೆ ಹಾಲಿಲ್ಲ ಒಂದೇ ಆಕಳ ಐತೆ ಇನ್ನ ನಾಲ್ಕು ತಿಂಗಳು ಪ್ಯಾಕೆಟ್ ಹಾಲು ಇನ್ನ ನಾಲ್ಕು ತಿಂಗಳು ಯಾರು ತಕೊಂಡ್ ತೊಗೋಬೇಕಂದ್ರೆ ಸಿಗೋಲ್ಲ ಯಾಕಂದ್ರೆ ಈ ಸೊಪ್ಪೆ ಅಭಾವದಿಂದ ಸೊಪ್ಪೆ ವೇಸ್ಟ್ ಆಗೋದ್ರಿಂದ ನೀ ನಮಗೆ ಯಾರು ದನ ಕಟ್ಕೊಳಕ್ಕೆ ಇಷ್ಟಪಡ್ತಾ ಇಲ್ಲ ನೆಲ್ಲುಲ್ ಕಡೆ ಹೋಗ್ತಾರೆ ಇನ್ನೊಂದು ಹೇಳ್ತೀನಿ ಮೆಕ್ಕೆಜೋಳ ಸೊಪ್ಪೆ ಅಷ್ಟು ಕ್ವಾಲಿಟಿ ಅಂದರೆ ಆ್ಯಕ್ಚುಲಿ ನಮ್ಮ ಅಂದರೆ ರೈಸ್ಗೂ ಮುದ್ದಿಗೂ ಏನು ಡಿಫ್ರೆಂಟ್ ಇರ್ತದೋ ಅದು ಹೇಳ್ತೀನಿ ಇದು ಇದು ಮುದ್ದಿದ್ದಂಗೆ ನೆಲ್ಲುಲ್ ಬಂದು ರೈಸ್ ಇದ್ದಂಗೆ ಅಷ್ಟು ಸರ್ ಮುದ್ದೆ ರಾಗಿ ಮುದ್ದೆ ತರ ಅಷ್ಟು ಸ್ಟ್ರಾಂಗ್ ಕ್ವಾಲಿಟಿ ದನಗಳಿಗೆ ಮಾತ್ರ ಒಳ್ಳೆ ಕ್ವಾಲಿಟಿ ಆಹಾರ ಅಂದ್ರ ಈಗಿನ ಸೊಪ್ಪೇನೆ ಬಹಳ ನೀವು ಯೂಟ್ಯೂಬ್ ನಲ್ಲಿ ರೈತರೆಲ್ಲ ನೋಡ್ತಾ ಇರ್ತೀರಿ ಕೆಲವು ಚಾನೆಲ್ಗಳು ಸೊಪ್ಪೆನ್ ಡೈರೆಕ್ಟ್ ಆಗಿ ಕಟ್ ಮಾಡಿ ರೋಲ್ ಮಾಡ್ತಾ ಇರ್ತಾರ ನೋಡಿದ್ರಿ ಬೇರೆ ಸೊಪ್ಪೆನ ಯಾಕೆ ರೋಲ್ ಮಾಡಲ್ಲ ಒಂದ್ ನಮ್ದೇ ಆದ ಕ್ವಶನ್ ನೀವ್ ಥಿಂಕ್ ಮಾಡ್ರಿ ಬೇರೆ ಸೊಪ್ಪೆನೆಲ್ಲ ರೋಲ್ ಮಾಡಿ ತಗೊಂಡೋಗ್ಬೋದಲ್ಲ ಅಹ್ ಹೈಬ್ರಿಡ್ ಜೋಳ ಸೊಪ್ಪೆ ಆಗಲಿ ನೆಲ್ಲುಳ್ಳಾಗ್ಲಿ ನೆಲ್ಲುಳ್ಳು ಯಾವಾಗ ಅದು ಅನಿವಾರ್ಯವಾಗಿ ರೋಲ್ ಮಾಡ್ತಾರೆ ಮೆಕ್ಕೆಜೋಳ ಸೊಪ್ಪೆ ಮಾತ್ರ ಡೈರೆಕ್ಟ್ ಆಗಿ ಹಂಗೆ ರೋಲ್ ಮಾಡ್ತಾರೆ ಯಾಕಂದ್ರೆ ಏನು ಪೋಷಕಾಂಶಗಳು ಜಾಸ್ತಿ ಇರ್ತವೆ ಹಾಲಿನ ಉತ್ಪತ್ತಿ ಜಾಸ್ತಿ ಆಗ್ತತೆ ಅಹ್ ದನಗಳಿಗೆ ರೈ ಆರೋಗ್ಯ ಹೇಳಿ ಸೊಪ್ಪೆ ಬೇರೆ ದೇಶಗಳಲ್ಲಿ ಮತ್ತೆ ಬೇರೆ ದೇಶಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕೂಡ ಅದು ಮಾಡ್ತಾ ಇದ್ದಾರೆ ಈ ನಮ್ಮ ಬಳ್ಳಾರಿ ವಿಭಾಗದಲ್ಲಿ ಸುತ್ತಮುತ್ತ ಮಾತ್ರ ಹಿಂಗ್ ಸುಡ್ತಾ ಇದ್ದಾರೆ ಇದ್ರ ವ್ಯಾಲ್ಯೂ ಗೊತ್ತಾಗಿಲ್ಲ ನಿಮ್ಗಷ್ಟೇ ಬಾಳ ಒಳ್ಳೆ ಸೊಪ್ಪೆ ಇದು ತೆಗೆದಿಡ್ರಿ ಇಲ್ಲಾಂದ್ರೆ ಹಂಗೆ ಬಿಡ್ರಿ ಗೊಬ್ಬರ ಆಗುತ್ತೆ ಇಲ್ಲ ವ್ಯಾರ್ಯಾರ ಯಾರ ಫ್ರೀ ಕೊಡ್ರಿ ಆದ್ರೆ ನಿಮ್ಗೆ ಆಗ ನಷ್ಟಲ್ಲ ಏನು ಒಂದ್ ಎರಡು ಸೆಂಟ್ಸ್ ನೀವು ಬೆಳೆ ಕಡಿಮೆ ಆಗ್ತದೆ ಅನ್ಕಂಡಿರಿ ಅದು ಬೆಳೆ ಕಡಿಮೆ ಆಗಲ್ಲ ಅದು ತಪ್ಪು ಕಲ್ಪನೆ ಅದು ಪಕ್ಕದ ಅಲ್ಲಿ ಗ್ಯಾಪ್ ಇದ್ರಿ ಏನು ಪಕ್ಕ ಸಾಲುಗಳಿಗೆ ಗಾಳಿ ಆಡ್ತದೆ ಆ ಗಾಳಿ ಆಡಿದಾಗ ಆಟೋಮೆಟಿಕ್ ಅದು ಬಿಳಿ ಏರ್ ಬರ್ತದೆ ಹಂಗಾಗಿ ನಂದೊಂದು ಇದೊಂದು ರಿಕ್ವೆಸ್ಟ್ ಯಾರು ಸೊಪ್ಪೆ ಸುಡಬಾರ್ದು ನಾನು ನಿಮ್ಗೆ ತಲೆಬಾಗಿ ಕೇಳ್ಕೊಂತೀನಿ ಇನ್ನೊಂದ್ಸಾರಿ ಇನ್ನೊಂದ್ಸಾರಿ ಆ ಸೊಪ್ಪೆ ಮಾತ್ರ ಸುಡಬಾಡ್ರಿ ನಮ್ಮಲ್ಲಿ ಎಷ್ಟೋ ರಾಜ್ಯದಲ್ಲಿ ಬರೋದಿಂದ ಆ ಸಾಕಷ್ಟು ಜಾನುವಾರುಗಳು ಸಾಯ್ತಾ ಇದಾವೆ ಮೇವ್ ಇಲ್ಲಾರ್ದಂಗೆ ಸೊ ಅಂತವ್ರು ಬಂದು ನಮ್ಮ ಬಳ್ಳಾರಿ ಸುತ್ತಮುತ್ತಲಿನ ಎಲ್ಲ ಗ್ರಾಮದಲ್ಲೂ ಇಂತ ಸೊಪ್ಪೆ ಸಿಗುತ್ತೆ ಯಾರಾದ್ರೂ ಬಂದ್ರೆ ಫ್ರೀ ಕೂಡ ಕೊಡ್ತಾರೆ ಸುಡೋ ಬದಲು ರೈತರಿಗೆ ಫ್ರೀ ಕೊಟ್ರೆ ಜಾನುವಾರುಗಳಿಗೆ ಮೇವಾಗುತ್ತೆ ಆಗುತ್ತೆ ಅದರಿಂದ ಹೈನುಗಾರಿಕೆ ಕೂಡ ಜಾಸ್ತಿ ಆಗುತ್ತೆ ಹಾಗಾಗಿ ದಯವಿಟ್ಟು ಯಾರು ಸುಡ್ಬೇಡ್ರಿ ಆ ಒಂದ್ ಎರಡು ಸಾಲ ಹೋದ್ರೂ ಚಿಂತಿಲ್ಲ ಏನು ಪ್ರಾಬ್ಲಮ್ ಆಗಲ್ಲ ದಯವಿಟ್ಟು ಉಡಿಸಿ